ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿಮ್ಮ ಒಂದು ಹೆಸರಿನಲ್ಲಿ ಯಾವ ಯಾವ ಸಿಮ್ ಕಾರ್ಡ್ಗಳಿವೆ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಹೆಸರಿನಲ್ಲಿ ಯಾವ ಯಾವ ಸಿಮ್ ಕಾರ್ಡ್ಗಳು ಲಿಂಕ್ ಆಗಿದೆ ಅಂತ ಅಂದ್ಬಿಟ್ಟು ತಿಳ್ಕೊಬೋದು. ಅಂದರೆ ಖಂಡಿತವಾಗ್ಲೂ ತಿಳ್ಕೊಬೋದು. ಯಾವುದೋ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಲ್ಲ, ಇದು ಬಂದು ನಮ್ಮ ಒಂದು ಇಂಡಿಯನ್ ಗೌರ್ನಮೆಂಟ್ನ ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್, ಅಂದರೆ ನಮ್ಮ ಒಂದು ಭಾರತ ಸರ್ಕಾರದ ಒಂದು ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ ಏನಿದೆ ಅವರೇ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಒಂದು ಹೆಸರಿನಲ್ಲಿ ಯಾವ್ಯಾವ ಸಿಮ್ ಇದೆ ತಿಳ್ಕೊಬೋದು. ಇದರಿಂದ ಏನೇನೆಲ್ಲ ಯೂಸ್ ಅಂದರೆ ಒಟ್ಟು ಮೂರು ರೀತಿಯಾದಂತಹ ಉಪಯೋಗಗಳಿವೆ. ಒಂದು ಬಂದು ನಾವು ತಿಳ್ಕೊಬೋದು ನಮ್ಮ ಹೆಸರಲ್ಲಿ ಏನೇ ಯಾವ್ಯಾವ ಸಿಮ್ ತೊಗೊಂಡಿದ್ದೀವಿ ಅನ್ನೋದನ್ನ ತಿಳ್ಕೊಬೋದು. ಎರಡನೇದು ಬಂದು ಅಕಸ್ಮಾತು ಈ ಹಿಂದೆ ನಾವೇನಾದರೂ ಸಿಮ್ ತೊಗೊಂಡಿದ್ರೆ ಅದನ್ನೇನಾದರೂ ನಾವು ಬಳಕೆ ಮಾಡ್ತಿಲ್ಲ ಅಂದರೆ ತಕ್ಷಣ ಅಲ್ಲೇ ಆಪ್ಷನ್ಗಳು ಕೂಡ ಕೊಟ್ಟಿದ್ದಾರೆ, ಆ ಸಿಮ್ಮನ್ನು ಬ್ಲಾಕ್ ಮಾಡಿಸ್ಬಿಡ್ಬೋದು. ಇನ್ನು ನಾವು ಯೂಸ್ ಮಾಡ್ತಾಯಿಲ್ಲ, ಅದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಬ್ಲಾಕ್ ಮಾಡಿಸ್ಬೋದು. ಮೂರನೇದು ಒಂದು ಉಪಯೋಗ ಬಂದು ಅಕಸ್ಮಾತು ಅಲ್ಲಿ ನಿಮಗೆ ನಿಮ್ಮ ಹೆಸರಿನಲ್ಲಿ ಸಿಮ್ಗಳಿತ್ತು, ಅದನ್ನು ನೀವು ತಗೊಂಡಿಲ್ಲ ಅಂದರೆ ಬೇರೆ ಯಾರೋ ಯೂಸ್ ಮಾಡ್ತಿದ್ದಾರೆ ಅಂತ ಅರ್ಥ ಆಗುತ್ತೆ. ಸೊ ಆ ನಂಬರ್ಗಳನ್ನು ಕೂಡ ನೀವು ತಕ್ಷಣ ಬ್ಲಾಕ್ ಮಾಡಿಸ್ಬೋದು. ಅದು ನಾನು ಯೂಸ್ ಮಾಡ್ತಾ ಇಲ್ಲ, ಮಿಸ್ಯೂಸ್ ಆಗ್ತಿದೆ ಅಂತ ಅಂದ್ಬಿಟ್ಟು ಅದನ್ನು ನೀವು ಖಂಡಿತವಾಗ್ಲೂ ಬ್ಲಾಕ್ ಮಾಡಿಸಿ ಮಿಸ್ಯೂಸ್ ಆಗೋದನ್ನು ತಪ್ಪಿಸ್ಬೋದಾಗಿದೆ. ಸೊ ಬನ್ನಿ ಇವಾಗ ಹೇಗೆ ನೇರವಾಗಿ ನಿಮ್ಮ ಒಂದು ಹೆಸರಿನಲ್ಲಿ ಯಾವ ಯಾವ ಸಿಮ್ ಕಾರ್ಡ್ಗಳಿದೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಹಾಗೆಯೇ ಮೊಬೈಲ್ಗಳು ಕಳೆದೋದ್ರೂ ಕೂಡ ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು, ಅದನ್ನು ಕೂಡ ಆಪ್ಷನನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನು ಪಾಪ ಈ ಹಿಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೂಲಕನೇ ಸಾಕಷ್ಟು ಅಡ್ವರ್ಟೈಸ್ ಮಾಡಿಸಿದ್ರು ಗೌರ್ನಮೆಂಟವರು. ಆದರೆ ಏನಾಯಿತು, ಅದು ಹೆಚ್ಚು ವೈರಲ್ ಆಗಲಿಲ್ಲ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಒಳ್ಳೆಯ ಇನ್ಫಾರ್ಮೇಷನ್ಗಳು ಹೆಚ್ಚು ವೈರಲ್ ಆಗಲ್ಲ. ವೈರಲ್ ಆಗುವಂಥದ್ದು ಏನಿದ್ರು ಕೂಡ ರೀಲ್ಸು, ಅದು ಬೇರೆ ರೀತಿಯಾದಂತಹ ವಿಚಾರಗಳು. ಸೊ ನಮ್ಮ ಒಂದು ಮೊಬೈಲ್ಗಳು ಕಳೆದೋದ್ರೆ ಹೇಗೆ ಟ್ರ್ಯಾಕ್ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಬಟ್ ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ ನಿಮ್ಮ ಹೆಸರಿನಲ್ಲಿ ಯಾವ್ಯಾವ ಸಿಮ್ಗಳು ರಿಜಿಸ್ಟರ್ ಆಗಿದೆ ಬನ್ನಿ ಇವಾಗ ಚೆಕ್ ಮಾಡೋಣ. ನಿಮಗೆ ಸ್ಕ್ರೀನ್ ರೆಕಾರ್ಡರಲ್ಲೇ ಬರ್ತಾ ಹೋಗುತ್ತೆ. ಮೊದಲನೇದಾಗಿ ನೀವು ಹೋಗಬೇಕಾಗಿರುವಂತಹ ವೆಬ್ಸೈಟ್ ಬಂದು sancharsaathi.gov.in ಅಂತ ಅಂದ್ಬಿಟ್ಟು, ಇದು ಬಂದು ನಮ್ಮ ಒಂದು ಗೌರ್ನಮೆಂಟ್ನ ವೆಬ್ಸೈಟ್, ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ ಏನಿದೆ ಆ ಒಂದು ಡಿಪಾರ್ಟ್ಮೆಂಟ್ನ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ, ನೀವು ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಸೊ sancharsaathi.gov.in ಈ ಒಂದು ವೆಬ್ಸೈಟ್ಗೆ ಹೋದರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಇದರಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಸ್ ಇದ್ದಾವೆ. ಸಾಕಷ್ಟು ಸರ್ವಿಸ್ಗಳನ್ನು ಆನ್ಲೈನ್ ಮೂಲಕನೇ ನಮ್ಮ ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ ಕೊಡ್ತಾ ಇದೆ. ಅದರಲ್ಲಿ ಬಂದು ನೀವು ಅಕಸ್ಮಾತ್ ನಿಮ್ಮ ಒಂದು ಮೊಬೈಲ್ ಕಳೆದೋದ್ರೆ ಅಥವಾ ಯಾರಾದರೂ ಕಳ್ಳತನ ಮಾಡಿದರೆ ಅದನ್ನು ಬ್ಲಾಕ್ ಮಾಡ್ಬೋದಲ್ಲ, ಆ ಒಂದು ಆಪ್ಷನ್ ಇದೆ. ಜೊತೆಗೆ ನಿಮ್ಮ ಒಂದು ಮೊಬೈಲ್ ಕಳೆದೋದಾಗ ಅದನ್ನು ಟ್ರ್ಯಾಕ್ ಮಾಡುವಂತಹ ಆಪ್ಷನ್ ಕೂಡ ಇಲ್ಲಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅದನ್ನು ಟ್ರ್ಯಾಕನ್ನು ಮಾಡ್ಬೋದಾಗಿದೆ. ಸದ್ಯಕ್ಕೆ ಇವಾಗ ನಾವು ಹೋಗ್ಬೇಕಾಗಿರೋದು ಸಿಮ್ ಕಾರ್ಡಲ್ಲಿ ಯಾವ್ಯಾವ ನಂಬರ್ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಕ್ಕೆ. ಅದಕ್ಕೆ ನೀವು know your mobile connection tap cop ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಕಸ್ಮಾತು ಇಲ್ಲಿ ಹೋಗಿ, ಅಂದರೆ ಈ ಒಂದು ವೆಬ್ಸೈಟ್ಗೆ ಹೋಗಿ ಇಲ್ಲಿ ಈ ಸ್ಕ್ರೀನಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡೋದಕ್ಕೆ ನಿಮ್ಗೆ ಕಷ್ಟ ಆಗುತ್ತೆ ಅಂದರೆ ನಾನು ಡೈರೆಕ್ಟ್ ಲಿಂಕ್ ಕೊಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರು ಸಾಕು. ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರನ್ನು ಕೊಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ನಿಮ್ಮ ಒಂದು ಟೆಕ್ಸ್ಟ್ ವೆರಿಫಿಕೇಷನ್ ಮಾಡಬೇಕು. ಇಲ್ಲಿ ಏನಿದೆ ಟೆಕ್ಸ್ಟ್ ಅದನ್ನು ಟೈಪ್ ಮಾಡಿ ನೆಕ್ಸ್ಟ್ ಅದನ್ನು ವ್ಯಾಲಿಡೇಟ್ ಮಾಡಿದಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಬನ್ನಿ ಇವಾಗ ಮಾಡೋಣ. ಈ ರೀತಿಯಾಗಿ OTP sent ಅಂತ ಬರುತ್ತೆ. ನಿಮ್ಮ ಒಂದು ಫೋನ್ ನಂಬರ್ಗೆ ಆ ಒಂದು OTP ಬಂದಿರುತ್ತೆ. ಓಕೆ ಕೊಡಿ. ನಿಮ್ಮ ಒಂದು ಫೋನ್ ನಂಬರ್ಗೆ ಏನು OTP ಬಂದಿತ್ತು ಅದನ್ನಿಲ್ಲಿ ಟೈಪ್ ಮಾಡಿ. ಲಾಗಿನ್ ಅಂತ ಇದೆಯಲ್ಲ, ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಹೊಸ ಸ್ಕ್ರೀನ್ ಓಪನ್ ಆಗುತ್ತೆ. ಬಟ್ ಅಂದ್ರೆ ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಅದರಿಂದ ಲೇಟಾಗಿ ಓಪನ್ ಆಗ್ತಿದೆ ಅಷ್ಟೇ. ಲಾಗಿನ್ ಕೊಟ್ಟಾಗ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಯಾವ ಯಾವ ನಂಬರ್ ಲಿಂಕ್ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸುತ್ತೆ. ಇಲ್ಲಿ ನೋಡಿ, 4 ನಂಬರ್ ತೋರಿಸ್ತಾ ಇದೆ. ಇದರಲ್ಲಿ ಅಕಸ್ಮಾತ್ ನೀವು ಈ ಹಿಂದೆ ಸಿಮ್ಮನ್ನು ತಗೊಂಡು ಸದ್ಯಕ್ಕೆ ಯಾವುದು ಬಳಸ್ತಿಲ್ಲ ಅಂತ ಅಂದರೆ ಇಲ್ಲೇ ನೀವು ಅದನ್ನು not required ಅಂತ ಇಲ್ಲಿ ಆಪ್ಷನ್ ಇದೆ ನೋಡಿ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದ್ರೆ 24 ಗಂಟೆ ಒಳಗಡೆ ಆ ನಂಬರನ್ನು ಬ್ಲಾಕ್ ಮಾಡ್ತಾರೆ. ಜೊತೆಗೆ ಅಕಸ್ಮಾತು ನೀವು ಯೂಸ್ ಮಾಡ್ದೇ ಬೇರೆ ಯಾರೋ ಯೂಸ್ ಮಾಡ್ತಾ ಇದ್ದಾರೆ, ಮಿಸ್ಯೂಸ್ ಆಗ್ತಿದೆ ಅಂತಂದರೆ ಇಲ್ಲಿ not my number ಅಂತ ಕೊಡಿ. Not my number ಅಂತ ಕೊಟ್ಟು ನೀವು ಅದನ್ನು ಬ್ಲಾಕ್ ಮಾಡಿಸ್ಬೋದು. ಸೊ ಈ ರೀತಿಯಾಗಿ ಯಾವ ನಂಬರ್ ಬೇಕಾದರೂ ನೀವು ಇಲ್ಲಿ ಬ್ಲಾಕ್ ಮಾಡಿಸ್ಬೋದು. ಇದು ಒಂದು ಪ್ರೈಮರಿ ನಂಬರ್ ಆಗಿರುತ್ತೆ, ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ನಂಬರ್ ಆಗಿರುತ್ತೆ. ಅದನ್ನು ನೀವು ಬ್ಲಾಕ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮಿಕ್ಕಂತಹ ನಂಬರ್ಗಳನ್ನು ನೀವು ಬ್ಲಾಕನ್ನು ಮಾಡ್ಬೋದಾಗಿದೆ. ಇದಿಷ್ಟು ನಿಮ್ಮ ಒಂದು ಹೆಸರಿನಲ್ಲಿ ಯಾವ್ಯಾವ ಸಿಮ್ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳುವಂತಹ ಮಾಹಿತಿ. ನಿಮಗೆ ಡೈರೆಕ್ಟ್ ಲಿಂಕನ್ನು ಕೊಡ್ತೀನಿ ನಾನು. ಜಸ್ಟ್ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕೊಟ್ಟು OTP ತಗೊಳ್ಳುವಂತಹ ಲಿಂಕನ್ನು ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಅದರ ಮೂಲಕ ನೀವು ಲಾಗಿನ್ ಆಗಿಬಿಟ್ಟು ತಿಳ್ಕೊಬಹುದಾಗಿದೆ. ಇದು ಒಂದು ಆಗಲೇ ಹೇಳ್ದಂಗೆ ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ನ ಅಫಿಷಿಯಲ್ ವೆಬ್ಸೈಟು. ಸೊ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಅಕಸ್ಮಾತು ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಇರುವಂತಹ ನಂಬರ್ ಏನು ಕೊಡ್ತೀರಾ ಅದರಲ್ಲಿ ಬರೀ 1-2 ನಂಬರ್ ತೋರಿಸಿ, ನೀವು ಇನ್ನೂ ಜಾಸ್ತಿ ಸಿಮ್ಗಳನ್ನು ಬಳಸ್ತಾ ಇದ್ದರೆ ಏನು ಮಾಡಿ, ನೀವು ಬಳಸ್ತಾ ಇದ್ದೀರಲ್ಲ ಆ ಸಿಮ್ಮನ್ನು ಒಂದನ್ನು ಕೊಡಿ, ಅದೊಂದು ಪ್ರೈಮರಿ ನಂಬರ್ ಆಗಿರುತ್ತೆ. ಆ ನಂಬರನ್ನು ಕೊಟ್ಟು ಲಾಗಿನ್ ಆಗಿ, ಆಗ ನಿಮಗೆ ಆ ನಂಬರ್ ಜೊತೆ ಅಟ್ಯಾಚ್ ಆಗಿರುವಂತಹ ಫೋನ್ ನಂಬರ್ಗಳು ಕೂಡ ತೋರಿಸ್ತಾ ಹೋಗುತ್ತೆ. ಸದ್ಯಕ್ಕೆ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಯೂಸ್ ಮಾಡದಿರುವಂತಹ ನಂಬರ್ ಯಾವ್ದಾರು ಇದ್ದರೆ ಅದನ್ನು ಬ್ಲಾಕ್ ಮಾಡಬೇಕು ಅಂತ ಅನಿಸಿದ್ರೆ ಅಲ್ಲೇ ನೀವು ಬ್ಲಾಕ್ ಮಾಡಬಹುದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.